ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ Sandeep Shetty. Tech news episode seven seven ಟೂಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Tech news ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. First deal of the day ನೋಡೋಣಂತೆ. Deal of the day ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಗೋವೋ ಸೌಂಡ್ ಬಾರ್ ಸಾವಿರದ ಇನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಮಿಲ್ಟನ್ ಲಂಚ್ ಬಾಕ್ಸ್ ಸೆಟ್ ಒಂಬೈನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ಐಫೋನ್ ಫಿಫ್ಟೀನ್ ಅರವತ್ತೊಂಬತ್ತು ಸಾವಿರಕ್ಕೆ ಸಿಗ್ತಾ ಇದೆ. ಇವತ್ತಿನವರೆಗೂ ಲಾಂಚ್ ಆದ್ಮೇಲೆ ಫಸ್ಟ್ ಟೈಮ್ ಪ್ರೈಸ್ ಕಮ್ಮಿ ಆಗಿದೆ ಅಂತಾನೆ ಹೇಳ್ಬೋದು ಐಫೋನ್ ಫಿಫ್ಟೀನ್ ಮೇಲೆ. ಈ ರೀತಿಯಾಗಿ ತುಂಬಾ ಡೀಲ್ಸ್ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಡೀಲ್ಸ್ ನ ನೀವು ಆಕ್ಸೆಸ್ ಮಾಡಬೇಕು ಅಂದ್ರೆ ನಮ್ಮ ಟೆಲಿಗ್ರಾಮ್ ಚಾನಲ್ ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಈಸಿಯಾಗಿ ಜಾಯಿನ್ ಆಗ್ಬೋದು. ತುಂಬಾ ಡೀಲ್ಸ್ ಇದೆ, ಅಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನ ಆರಾಮಾಗಿ ಪರ್ಚೇಸ್ ಮಾಡಿ. ಇವತ್ತಿನ Tech news ಆದ್ರೆ ಸ್ಟಾರ್ಟ್ ಮಾಡೋಣ. ಇವತ್ತಿನ Tech news ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ ವಾಟ್ಸ್ಆಪ್ ಇಂದ. ವಾಟ್ಸ್ಆಪ್ ಅವರು ಒಂದು ಹೊಸ ಫೀಚರ್ ಮೇಲೆ ವರ್ಕ್ ಮಾಡ್ತಿದ್ದಾರೆ. ಈ ಫೀಚರ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಅಂತ ಫೀಚರ್ ಯಾವ್ದಪ್ಪ ಅಂದ್ರೆ ಇವಾಗ ವಾಟ್ಸ್ಆಪ್ ಅಲ್ಲಿ ಇವಾಗ ನಾವ್ ಯಾರಿಗಾದ್ರೂ ಮೆಸೇಜ್ ಕಳ್ಸಿದ್ರೆ ಇಲ್ಲ ಬೇರೆಯವ್ರು ಯಾರಾದ್ರೂ ನಮಗೆ ಮೆಸೇಜ್ ಕಳ್ಸಿದ್ರೆ ಆ ಒಂದು ಮೆಸೇಜ್ ನಮಗೆ ಗ್ರೀನ್ ಕಲರ್ ಅಲ್ಲಿ ಕಾಣಿಸ್ತಾ ಇರುತ್ತೆ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟ್ ಆಗಿ ನಮಗೆ ಗ್ರೀನಿಶ್ ಇರುತ್ತೆ ಅಂತಾನೆ ಹೇಳ್ಬೋದು. ಇನ್ಮೇಲಿಂದ ನೀವು ಕಲರ್ ಕೂಡ ಚೇಂಜ್ ಮಾಡ್ಕೋಬಹುದು. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಒಂದು ಐದು ಕಲರ್ ಆಪ್ಷನ್ ಆದ್ರೆ ಕೊಡ್ತಿದ್ದಾರೆ. ನಿಮಗೆ ಯಾವ ಕಲರ್ ಬೇಕೋ ಆ ಒಂದು ಕಲರ್ ನ ಸೆಟ್ ಮಾಡ್ಕೋಬಹುದು. ನೆಕ್ಸ್ಟ್ ಟೈಮ್ ಇಂದ ನಿಮಗೆ ಮೆಸೇಜಸ್ ಕೂಡ ಆ ಒಂದು ಕಲರ್ ಅಲ್ಲೇ ಅಪಿಯರ್ ಆಗುತ್ತೆ. ಇದ್ರ ಮೇಲೆ ಇವಾಗ ವಾಟ್ಸ್ಆಪ್ ಅವರು ವರ್ಕ್ ಮಾಡ್ತಿದ್ದಾರೆ. ಯಾವಾಗಿಂದ ಇದನ್ನ ರೋಲ್ ಔಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಅಟ್ ಪ್ರೆಸೆಂಟ್ ಟೆಸ್ಟ್ ಮಾಡ್ತಿದ್ದಾರೆ. ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ Apple Vision Pro, ಇದ್ರ ಬಗ್ಗೆ ನಾನು ಸಪರೇಟ್ ಆಗಿ ಹೇಳಲೇಬೇಕಾಗಿಲ್ಲ, ನಿಮ್ಗೂ ಕೂಡ ಗೊತ್ತಿರೋದೆ. ನಾವು ಸೇಲಿಗೆ ತರ್ತೀವಿ ಸೇಲಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಯಾವಾಗ ಸೇಲಿಗೆ ತರ್ತಾರೆ ಅಂತ ಮಾತ್ರ ಗೊತ್ತಿಲ್ಲ. ಇವಾಗ ಅಫಿಷಿಯಲ್ ಆಗಿ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಜನವರಿ ಹತ್ತೊಂಬತ್ತನೇ ತಾರೀಕಿಂದ ಅಮೆರಿಕದಲ್ಲಿ ಪ್ರೀ ಆರ್ಡರ್ಸ್ ತಗೊಂತಾರೆ. ಫೆಬ್ರವರಿ ಎರಡನೇ ತಾರೀಕಿಂದ ಡೆಲಿವರಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅಮೆರಿಕದಲ್ಲಿ ನೋಡ್ಕೊಂಡ್ರೆ ಎರಡ್ ಲಕ್ಷ ತೊಂಬತ್ತು ಸಾವಿರಕ್ಕೆ ಈ ಒಂದು ಡಿವೈಸ್ ನ ಲಾಂಚ್ ಮಾಡಿದ್ದಾರೆ. ನಮ್ಮ ಇಂಡಿಯಾದಲ್ಲಿ ಇದೇ ಡಿವೈಸ್ ನ ನೀವು ತಗೋಬೇಕು ಅಂದ್ರೆ ಮೂರುವರೆ ಲಕ್ಷ ಆಗುತ್ತೆ. ಹತ್ತತ್ರ ಅರವತ್ತರಿಂದ ಎಪ್ಪತ್ತು ಸಾವಿರ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ಇಂಡಿಯಾದಲ್ಲಿ ಸೇಲ್ಗೂ ಕೂಡ ತರ್ತಾ ಇರ, ಸೇಲಿಗೆ ತರ್ತಾರೋ ಇಲ್ಲ ಅಂತಾನೂ ಕೂಡ ಗೊತ್ತಿಲ್ಲ. ಸೊ ನೋಡೋಣ ಅಂತ, ಏನಾದ್ರೂ ಸೇಲಿಗೆ ಬಂತು ಅಂದ್ರೆ ನಾನು ನಿಮಗೆ Tech news ಅಲ್ಲಿ ತಿಳಿಸ್ತೀನಿ. ಯಾರಾದ್ರೂ ಈ ಒಂದು ಪ್ರಾಡಕ್ಟ್ ನ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಇಂಡಿಯಾದಲ್ಲಿ ತಗೊಳೋದಕ್ಕಾದ್ರೆ ಹೋಗ್ಬಿಡಿ, ಸುಮ್ಮನೆ ಅರವತ್ ಸಾವಿರ ವೇಸ್ಟ್ ಮಾಡ್ಕೊಂತೀರಾ. ನಿಮ್ ರಿಲೇಟಿವ್ಸ್ ಇಲ್ಲಾಂದ್ರೆ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಬೇರೆ ದೇಶದಲ್ಲಿದ್ರೆ, ಅಮೆರಿಕಾದಲ್ಲಿದ್ರೆ ಅಲ್ಲಿಂದ ಈ ಒಂದು ಪ್ರಾಡಕ್ಟ್ ನ ತರಿಸ್ಕೊಳ್ಳಿ. ನ್ಯೂಸ್ ನೋಡ್ಕೊಂಡ್ರೆ ಸಿ ಎಸ್ ಇಂದ. ಸಿ ಎಸ್ ಅಂದ್ರೆ ನಿಮ್ಗೂ ಕೂಡ ಗೊತ್ತಿರೋದೇ ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ ಶೋ. ಈ ಒಂದು ವರ್ಷ ಪ್ರತಿ ವರ್ಷನೂ ಕೂಡ ನಡೆಯುತ್ತೆ. ಒಂದು ವರ್ಷದಲ್ಲಿ ಒಂದು ಸಲ ಮಾತ್ರ ನಿಮಗೆ ಈ ಒಂದು ಇವೆಂಟ್ ನಡೆಯುತ್ತೆ. ತುಂಬಾ ದೊಡ್ಡ ಲೆವೆಲ್ ಅಲ್ಲಿ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಇವೆಂಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಎಲ್ಲಾ ಕಂಪ್ನಿಯವರು ಕೂಡ ಇನ್ನಾವರು ಲಾಂಚ್ ಮಾಡದೇ ಇರೋ ಪ್ರಾಡಕ್ಟ್ಸ್, ಹೊಸ ಹೊಸ ಇನೋವೇಷನ್ ಇರುತ್ತಲ್ಲ, ಅದೆಲ್ಲಾನು ಕೂಡ ಇಲ್ಲಿ ಶೋಕೇಶಿಗೆ ತರ್ತಾರೆ ಅಂತಾನೆ ಹೇಳ್ಬೋದು. ಆ ಇನೋವೇಷನ್ಸ್ ಗೆ ನಮ್ಮ ಮೈಂಡ್ ಬ್ಲಾಕ್ ಆಗುತ್ತೆ, ಆ ಲೆವೆಲ್ ಅಲ್ಲಿ ಆ ಒಂದು ಇನೋವೇಷನ್ಸ್ ಆದ್ರೆ ಇರುತ್ತೆ. ಇನ್ಮೇಲಿಂದ ನಿಮಗೆ Tech news ಕೂಡ ಜಾಸ್ತಿ ಇರುತ್ತೆ. ರೀಸನ್ ಏನು ಅಂದ್ರೆ ಪ್ರತಿಯೊಂದು ಕಂಪ್ನಿಯವರು ಕೂಡ ಹೊಸ ಹೊಸ ಟೆಕ್ನಾಲಜೀಸ್ ನ ಹೇಳ್ತಾ ಇರ್ತಾರೆ. ಅದೆಲ್ಲಾನು ಕೂಡ ಒಂದೇ Tech news ಅಲ್ಲಿ ಹೇಳ್ಬೇಕು ಅಂದ್ರೆ ವಿಡಿಯೋ ಲೆಂತ್ ಅರ್ಧ ಗಂಟೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ ಯಾವ್ಯಾವ ದಿನ ಯಾವ್ಯಾವ್ದು ಹೇಳ್ಬೇಕು ಅಂತೇಳಿ. ಎಲ್ಲಾನು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನ ಒಂದ್ ಸ್ವಲ್ಪ ಅಷ್ಟು ಇಂಟ್ರೆಸ್ಟಿಂಗ್ ಆಗಿಲ್ಲ. ನಾನು ಇಂಟ್ರೆಸ್ಟಿಂಗ್ ಆಗಿರೋದನ್ನ ತಗೊಂಡು ಇನ್ಮೇಲಿಂದ Tech news ಅಲ್ಲಿ ಆಡ್ ಮಾಡ್ತೀನಿ.
ಆದಷ್ಟು ಇವತ್ತಿಂದ ಒಂದ್ ಸ್ವಲ್ಪ Technews ನ ಚೆನ್ನಾಗಿ ನೋಡೋದಕ್ಕಾದ್ರೆ ಟ್ರೈ ಮಾಡಿ, ಯಾಕೆಂದ್ರೆ ಹೊಸ ಹೊಸ ಟೆಕ್ನಾಲಜೀಸ್ ನಿಮಗೆ ಗೊತ್ತಾಗುತ್ತೆ. ಇವತ್ತು Samsung ಬಗ್ಗೆ ಮಾತಾಡೋಣಂತೆ. Samsung ಅವರು ಒಂದು ಟ್ರಾನ್ಸ್ಪರೆಂಟ್ ಟಿವಿನ ಸೊಕೇಶಿಗೆ ತಂದಿದ್ದಾರೆ. ಇದು ಬಂದ್ಬಿಟ್ಟು micro L E D transparent TV ಅಂತಾನೆ ಹೇಳ್ಬೋದು. ಈ ಒಂದು ಟಿವಿ ಬಗ್ಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನೋಡೋದಕ್ಕೆ ನಾರ್ಮಲ್ ಟಿವಿ ತರಾನೇ ಇರುತ್ತೆ. ಇವಾಗ ನೀವು ಒಂದು ಮೂವಿ ನೋಡ್ತಿದ್ದೀರಾ ಅಂತ ಇಟ್ಕೊಳ್ಳಿ, ಟಿವಿ ಹಿಂದೆಗಡೆ ನಾನು ಹೋಗ್ಬಿಟ್ಟು ನಿಂತ್ಕೊಂಡಿದ್ದೀನಿ ಅಂದ್ರೆ ನಾನು ಕೂಡ ನಿಮಗೆ ಕಾಣಿಸ್ತಾ ಇರ್ತೀನಿ, ಆ ಮೂವಿನೂ ಕೂಡ ಪ್ಲೇ ಆಗ್ತಾ ಇರುತ್ತೆ. ಈ ರೀತಿಯಾಗಿ ಒಂದು ಟ್ರಾನ್ಸ್ಪರೆಂಟ್ ಟಿವಿನೂ ಕೂಡ ಶೋಕೇಶಿಗೆ ತಂದಿದ್ದಾರೆ. ಯಾವಾಗ ಲಾಂಚ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಇವಾಗ ಇದನ್ನ ಶೋಕೇಶಿಗೆ ತಂದಿದ್ದಾರೆ. ಹಾಗೆ ಬಂದ್ಬಿಟ್ಟು ಒಂದು ಫೋಲ್ಡಬಲ್ ಫೋನ್ ಕೂಡ ತಂದಿದ್ದಾರೆ. ಈ ಒಂದು ಫೋಲ್ಡಬಲ್ ಫೋನ್ ಸ್ಪೆಷಲ್ ಏನು ಅಂದ್ರೆ ನಿಮಗೆ ಟೂ ಇನ್ ಒನ್ ಆಗಿ ವರ್ಕ್ ಆಗುತ್ತೆ. ನೀವು ಈ ರೀತಿಯಾಗಿನೂ ಕೂಡ ಫೋಲ್ಡ್ ಮಾಡ್ಬೋದು, ಹಾಗೆ ಬಂದ್ಬಿಟ್ಟು ಔಟ್ ಸೈಡ್ ಕೂಡ ಫೋಲ್ಡ್ ಮಾಡ್ಬೋದು, ಇನ್ಸೈಡ್ ಹಾಗೆ ಬಂದ್ಬಿಟ್ಟು ಔಟ್ ಸೈಡ್ ಎರಡು ರೀತಿಯಾಗಿನೂ ಕೂಡ ಫೋಲ್ಡ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇದನ್ನು ಕೂಡ ಶೋಕೇಶಿಗೆ ತಂದಿದ್ದಾರೆ. ಇನ್ನ ಒಂದು ಈ ಒಂದು ಇವೆಂಟ್ ಅಲ್ಲಿ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಅನ್ಸಿದ್ದೇನೋ ಗೊತ್ತಾ, ಬಡ್ಸ್. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, Samsung ಬಡ್ಸ್ಗೆ ಒಂದು ಡಿಸ್ಪ್ಲೇನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಡಿಸ್ಪ್ಲೇ ಅಲ್ಲಿ ಟೈಮ್, ಡೇಟ್, ಹಾಗೆ ಬಂದ್ಬಿಟ್ಟು ನೀವು ಯಾವ್ದಾದ್ರು ಸಾಂಗ್ ಕೇಳ್ತಿದ್ದೀರಾ ಅಂದ್ರೆ ಸಾಂಗ್ ಚೇಂಜ್ ಮಾಡ್ಕೋದು, ವಾಲ್ಯೂಮ್ ಅಪ್ ಅಂಡ್ ಡೌನ್ ಮಾಡೋದು. ಸೊ ಈ ರೀತಿಯಾಗಿ ಮಲ್ಟಿ ಪರ್ಪಸ್ ಆಗಿ ನಿಮಗೆ ಈ ಒಂದು ಡಿಸ್ಪ್ಲೇ ವರ್ಕ್ ಆಗುತ್ತೆ. ನಿಜವಾಗ್ಲೂ ಈ ಬಡ್ಸ್ ನೋಡಿದಾಗಂತೂ ನನಗಂತೂ ತುಂಬಾ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಇನೋವೇಷನ್ ಮಾತ್ರ ಬೇರೆ ಲೆವೆಲ್ ಅಲ್ಲಿ ಇದೆ. ರೀಸನ್ ಏನು ಅಂದ್ರೆ Samsung ಅವರು ಇನೋವೇಷನ್ ಅಲ್ಲಿ ಫಸ್ಟ್ ಅಲ್ಲಿ ಇರ್ತಾರೆ, ಯಾವಾಗ್ಲೂ ಕೂಡ ಫಸ್ಟ್ ಅಲ್ಲೇ ಇರ್ತಾರೆ. ಆಪಲ್ ಕಂಪ್ನಿಯವರು ಇನೋವೇಷನ್ ವಿಷಯದಲ್ಲಿ ಎಷ್ಟು ವೀಕ್ ಇರ್ತಾರೋ Samsung ಅವರು ಅಷ್ಟು ಸ್ಟ್ರಾಂಗ್ ಇರ್ತಾರೆ ಅಂತಾನೆ ಹೇಳ್ಬೋದು. ಹೊಸ ಹೊಸ ಇನೋವೇಷನ್ ಅಲ್ಲಿ Samsung ಅವರು ತುಂಬಾನೇ ಮುಂದೆ ಇರ್ತಾರೆ. ಹಾಗೆ ಟೆಕ್ನಾಲಜಿನೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಟೆಕ್ನಾಲಜೀಸು ಕೂಡ ಚೆನ್ನಾಗಿರುತ್ತೆ. ಹಾಗೆ ಬಂದ್ಬಿಟ್ಟು ಒಂದ್ ಸ್ವಲ್ಪ ಏಟ್ ಕೆ ರೆಸೊಲ್ಯೂಷನ್ ಟಿವಿಸ್ನು ಕೂಡ ಅನೌನ್ಸ್ ಮಾಡಿದ್ದಾರೆ. ಹಾಗೆ ಬಂದ್ಬಿಟ್ಟು ಒಂದ್ ಸ್ವಲ್ಪ ಸೌಂಡ್ ಬಾರ್ಸ್ನು ಕೂಡ ಇವರಲ್ಲಿ ಶೋಕೇಶಿಗೆ ತಂದಿದ್ದಾರೆ. ಈ ಒಂದು ಪ್ರಾಡಕ್ಟ್ಸ್ ಈ ಇವೆಂಟ್ ಅಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಮಾಲ್ದೀವ್ಸ್ ಇಂದ ಇವಾಗ ಅಟ್ ಪ್ರೆಸೆಂಟ್ ಇಂಡಿಯಾಗೆ ಹಾಗೆ ಬಂದ್ಬಿಟ್ಟು ಮಾಲ್ದೀವ್ಸ್ಗೆ ಒಂದು ಸಣ್ಣ ಯುದ್ಧ ನಡೀತಿದೆ ಅಂತಾನೆ ಹೇಳ್ಬೋದು. ನಿನ್ನೆ Technews ಅಲ್ಲೂ ಕೂಡ ಮಾತಾಡಿದ್ವಿ. ಆ ಮಾಲ್ದೀವ್ಸ್ ಅವರು ಸುಮ್ಮನೆ ಇರೋದ್ ಬಿಟ್ಟು ರೀಸೆಂಟ್ ಆಗಿ ನಮ್ಮ ನರೇಂದ್ರ ಮೋದಿ ಅವರು ಲಕ್ಷದ್ವೀಪಿಗೆ ಹೋಗಿದ್ರು. ಇದು ಕೂಡ ನೋಡೋದಕ್ಕೆ ನಿಮಗೆ ಟೂರಿಸಂ ಸ್ಪಾಟ್, ಇಲ್ಲಿಗೂ ಕೂಡ ಬಂದೋಗಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವರು ಈ ಒಂದು ಕಾಮೆಂಟ್ಸ್ ನ ಪಾಸ್ ಮಾಡಿದ ತಕ್ಷಣ ಆ ಮಾಲ್ದೀವ್ಸ್ ಅವರಿಗೆ ಭಯ ಆಗ್ಬಿಟ್ಟಿದೆ, ಎಲ್ಲರೂ ಕೂಡ ಲಕ್ಷದ್ವೀಪಿಗೆ ಹೋಗ್ಬಿಡ್ತಾರೇನೋ, ಯಾರು ಕೂಡ ಮಾಲ್ಡೀವ್ಸಿಗೆ ಬರೋದಿಲ್ವೇನೋ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಕಾಮೆಂಟ್ಸ್ ಆದ್ರೆ ಪಾಸ್ ಮಾಡಿದ್ರು. ಅವರು ಕಾಮೆಂಟ್ಸ್ ಪಾಸ್ ಮಾಡಿದ್ದಾದ್ಮೇಲೆ ನಮ್ಮ ಇಂಡಿಯನ್ಸಿಗೆಲ್ಲ ಕೋಪ ಬಂದು ಎಲ್ಲ ಟಿಕೆಟ್ಸ್ ಕೂಡ ಕ್ಯಾನ್ಸಲ್ ಮಾಡ್ಕೊಂಡ್ರು. ಇವಾಗ ಒಂದು ರಿಪೋರ್ಟ್ ಕೂಡ ಹೊರಗೆ ಬಂದಿದೆ. ಮಾಲ್ಡೀವ್ಸ್ಗೆ ಕಂಪೇರ್ ಮಾಡಿದ್ರೆ three thousand four hundred times tourism ಅನ್ನೋದು ಲಕ್ಷದ್ವೀಪಲ್ಲಿ ಇಂಪ್ರೂವ್ ಆಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗಿದೆ. ಈ ಒಂದು ರಿಪೋರ್ಟ್ ಹೊರಗೆ ಬಂದಿದ್ದಾದ್ಮೇಲೆ ಮಾಲ್ಡೀವ್ಸ್ ಅವರಿಗೆ ಪಿಕ್ಚರ್ ಬಿಟ್ಬಿಟ್ಟಿದೆ. ಇವಾಗ ಅವರು ಕೂಡ ಸಾರಿ ಕೇಳ್ತಾ ಇದ್ದಾರೆ. ಮಾಲ್ಡೀವ್ಸ್ ಟೂರಿಸಂ ಅಸೋಸಿಯೇಷನ್ ಅವರು ಅಫಿಷಿಯಲ್ ಆಗಿ ಸಾರಿ ಕೇಳ್ತಾ ಇದ್ದಾರೆ. ನಾವು ಯಾವ ದೇಶನೂ ಕೂಡ ತುಂಬಾ ಕಮ್ಮಿಯಾಗಿ ನೋಡಿಲ್ಲ, ಆ ರೀತಿಯಾಗಿ ನಿಮಗೆ ಏನಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಿನ್ನೆ Technews ಅಲ್ಲೂ ಕೂಡ ನಾನು ನಿಮಗೆ ಹೇಳಿದ್ದೆ, ಸುಮ್ಮನೆ ಕಾಮೆಂಟ್ಸ್ ಪಾಸ್ ಮಾಡೋದಕ್ಕೆ ಆಮೇಲೆ ಸಾರಿ ಕೇಳೋದು ಯಾಕೆ ಅಂತೇಳಿ. ಇವಾಗ ಅಫಿಷಿಯಲ್ ಆಗಿ ಟಾಟಾ ಕಂಪ್ನಿಯವರು ಕೂಡ ರಿಯಾಕ್ಟ್ ಆಗಿದ್ದಾರೆ. ಟಾಟಾ ಕಂಪ್ನಿಯವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಲಕ್ಷದ್ವೀಪಲ್ಲಿ ನಾವು ಎರಡು ರೆಸಾರ್ಟ್ಸ್ ನ ಓಪನ್ ಮಾಡ್ತೀವಿ, ಈ ಒಂದು ರೆಸಾರ್ಟ್ಸ್ ತುಂಬಾ ಹೈ ಲೆವೆಲ್ ಅಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಹತ್ತತ್ರ ನೂರ ಹತ್ತು ರೂಮ್ಸ್ ಆದ್ರೆ ಇರುತ್ತೆ. ಅಂದ್ರೆ ತುಂಬಾ ಮಟ್ಟಿಗೆ ಇಂಪ್ರೂವ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಇನ್ನೊಂದು ಐದಾರು ವರ್ಷ ಆಯ್ತು ಅಂದ್ರೆ ಮಾಲ್ಡೀವ್ಸ್ ಏನಿದೆಯೋ ಅದ್ರ ಹತ್ರಷ್ಟು ನಮಗೆ ಲಕ್ಷದ್ವೀಪ ಆದ್ರೆ ಇಂಪ್ರೂವ್ ಆಗುತ್ತೆ. ನಮ್ ಇಂಡಿಯಾಯಿಂದನೇ ತುಂಬಾ ಜನ ಇವಾಗ ಲಕ್ಷದ್ವೀಪಿಗೆ ಹೋಗ್ತಾ ಇಲ್ಲ, ಬೇರೆ ದೇಶದಲ್ಲೂ ಕೂಡ ಯಾರು ಕೂಡ ಇವಾಗ ಮಾಲ್ಡೀವ್ಸ್ಗೆ ಹೋಗ್ತಾ ಇಲ್ಲ, ಎಲ್ಲರೂ ಕೂಡ ಲಕ್ಷದ್ವೀಪಿಗೆ ಹೋಗ್ತಿದ್ದಾರೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ ರೀಸೆಂಟ್ ಆಗಿ ಒಂದು ಇನ್ಸಿಡೆಂಟ್ ನಡೆದಿದೆ. ಈ ಒಂದು ಇನ್ಸಿಡೆಂಟ್ ನಿಮ್ಗೂ ಕೂಡ ಗೊತ್ತಿರುತ್ತೆ. ಯಾವ್ದಪ್ಪ ಅದು ಇನ್ಸಿಡೆಂಟ್ ಅಂದ್ರೆ ಅಲಾಸ್ಕನ್ ಏರ್ಲೈನ್ಸ್. ಸೊ ಈ ಒಂದು ಏರ್ಲೈನ್ ಅಲ್ಲಿ ಒಂದು ಏರೋಪ್ಲೇನ್ ಆರಾಮಾಗಿ ಟೇಕ್ ಆಫ್ ಆಗಿದೆ. ಟೇಕ್ ಆಫ್ ಆಗಿದ್ದಾದ್ಮೇಲೆ ನಮಗೇನು ಏರಲ್ಲಿ ಇರುತ್ತಲ್ಲ ಆವಾಗ ಸಡನ್ ಆಗಿ ಎಮರ್ಜೆನ್ಸಿ ಡೋರ್ ಓಪನ್ ಆಗಿದೆ ಅಂತಾನೆ ಹೇಳ್ಬೋದು. ಓಪನ್ ಆಗಿದ್ದೇ ಆಗಿದ್ದು ಆ ಡೋರ್ ಸೈಡ್ ಅಲ್ಲಿ ಯಾರು ಮೊಬೈಲ್ ಯೂಸ್ ಮಾಡ್ತಿರ್ತಾರಲ್ಲ ಅವಂದು ಒಂದು ಐಫೋನ್ ಕೆಳಗೆ ಬಿದ್ದ್ಬಿಟ್ಟಿದೆ. ಕೆಳಗೆ ಬಿದ್ದ ತಕ್ಷಣ ಇವಾಗ ರೋಡಲ್ಲಿ ನಡ್ಕೊಂಡು ಹೋಗ್ತಿರ್ತಾರಲ್ಲ ಅವರಿಗೆ ಈ ಒಂದು ಮೊಬೈಲ್ ಸಿಕ್ಕಿದೆ. ಆ ಮೊಬೈಲ್ ಆನ್ ಮಾಡಿ ನೋಡಿದ್ರೆ ಪರ್ಫೆಕ್ಟ್ ಆಗಿ ವರ್ಕ್ ಆಗ್ತಾ ಇದೆ, ಎಲ್ಲಿನೂ ಕೂಡ ಸ್ಕ್ರಾಚಸ್ ಆಗಿಲ್ಲ, ಡಿಸ್ಪ್ಲೇನೂ ಕೂಡ ಒಡೆದೋಗಿಲ್ಲ. ಹಾಗೆ ಬಂದ್ಬಿಟ್ಟು ಆ ಮೊಬೈಲ್ಗೆ ಲಾಕ್ ಇಲ್ವಂತೆ, ಡೈರೆಕ್ಟ್ ಆಗಿನೇ ಓಪನ್ ಆಯ್ತಂತೆ. ಹಾಗೆ ಬಂದ್ಬಿಟ್ಟು ಅಲಾಸ್ಕನ್ ಏರ್ಲೈನ್ಸ್ಗೆ ಸಂಬಂಧಪಟ್ಟ ಟಿಕೆಟ್ ಇನ್ಫಾರ್ಮೇಶನ್ ಇರುತ್ತಲ್ಲ, ಆ ಒಂದು ಇನ್ಫಾರ್ಮೇಶನ್ ನ ತಗೊಂಡು ಇವನೊಂದು ಫೋಟೋನ ಶೇರ್ ಮಾಡಿದ್ದಾನೆ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಈ ಮೊಬೈಲ್ ಯಾರ್ದು ಅಂತ ನಿಮಗೆ ಗೊತ್ತಾಯ್ತು ಅಂದ್ರೆ ಅವರಿಗೆ ಈ ಒಂದು ಮೊಬೈಲ್ ನ ನಾನು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾನೆ. ಇಂಟ್ರೆಸ್ಟಿಂಗ್ ಪಾರ್ಟ್ ಏನ್ ಗೊತ್ತಾ, ಈ ಮೊಬೈಲ್ ಹತ್ತತ್ರ ಹದಿನಾರು ಸಾವಿರ ಅಡಿಯಿಂದ ಕೆಳಗೆ ಬಿದ್ದಿದೆ. ಅಷ್ಟು ಮೇಲಿಂದ ಕೆಳಗೆ ಬಿದ್ರು ಕೂಡ ಈ ಮೊಬೈಲ್ಗೆ ಏನೂ ಕೂಡ ಆಗಿಲ್ಲ, ತುಂಬಾ ಸ್ಟ್ರಾಂಗ್ ಇದೆ ಅಂತ ಹೇಳ್ಬಿಟ್ಟು ಈ ವ್ಯಕ್ತಿ ಹೇಳ್ತಾ ಇದ್ದಾನೆ. ಇವಾಗ ಅಟ್ ಪ್ರೆಸೆಂಟ್ ಈ ನ್ಯೂಸ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ವಿಪರೀತವಾಗಿ ಈ ನ್ಯೂಸ್ ವೈರಲ್ ಆಗಿದೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಸಸ್ ಇಂದ Asus Rog Phone series eight ಈ ಒಂದು ಮೊಬೈಲ್ಸ್ ನ ಅಫಿಷಿಯಲ್ ಆಗಿ ಗ್ಲೋಬಲ್ ಆಗಿ ಲಾಂಚ್ ಮಾಡಿದ್ದಾರೆ. ಈ ಒಂದು ಮೊಬೈಲ್ಸ್ ನ ನಮ್ಮ ಇಂಡಿಯಾದಲ್ಲೂ ಕೂಡ ಲಾಂಚ್ ಮಾಡ್ತಾರೆ. ಈ ಸಲ ಮೊಬೈಲ್ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಮೊಬೈಲ್ ಬಗ್ಗೆ ಮಾತಾಡೋದಾದ್ರೆ ಡಿಸ್ಪ್ಲೇ ಸೈಜ್ ಬಂದ್ಬಿಟ್ಟು six point seven eight inches full H D plus L T P O display ನ ಯೂಸ್ ಮಾಡಿದ್ದಾರೆ. One sixty five hertz refresh ಗೆ ಸಪೋರ್ಟ್ ಮಾಡುತ್ತೆ. ಡಿಸ್ಪ್ಲೇ ಮಾತ್ರ ತುಂಬಾ ಸ್ಮೂತ್ ಇರುತ್ತೆ ಅಂತಾನೆ ಹೇಳ್ಬೋದು. ಗೇಮ್ ಮಾಡ್ಬೇಕಾದ್ರೆ ತುಂಬಾ ಒಳ್ಳೆ ಫೀಲ್ ಇರುತ್ತೆ. ಇನ್ನ ಇದರಲ್ಲಿ ಯೂಸ್ ಮಾಡಿರೋ ಪ್ರೊಸೆಸರ್ ಬಂದ್ಬಿಟ್ಟು ಸ್ನ್ಯಾಪ್ ಡ್ರ್ಯಾಗನ್ ಏಟ್ ಜೆನ್ ತ್ರೀ ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡಿದ್ದಾರೆ. ಇನ್ನ ಕ್ಯಾಮ್ರಾ ವಿಷಯಕ್ಕೆ ಬಂದ್ರೆ ರೈಟ್ ಸೈಡ್ ನಿಮಗೆ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಇರುತ್ತೆ. Main camera fifty mega pixel, secondary camera thirteen mega pixel, wide angle sensor, third camera thirty two mega pixel, telephoto sensor ನ ಯೂಸ್ ಮಾಡಿದ್ದಾರೆ. ಇದನ್ನ ನೀವು ಯೂಸ್ ಮಾಡಿ ತ್ರೀ ಎಕ್ಸ್ ಆಪ್ಟಿಕಲ್ ಝೂಮ್ ಮಾಡಬಹುದು. ಫ್ರಂಟ್ ಕ್ಯಾಮ್ರಾನು ಕೂಡ ತರ್ಟಿ ಟೂ ಮೆಗಾ ಪಿಕ್ಸೆಲ್ ಇರುತ್ತೆ. Five thousand five hundred M H battery ಇರುತ್ತೆ. Sixty five watt fast charging ಗೆ ಸಪೋರ್ಟ್ ಮಾಡುತ್ತೆ. ನಿನ್ನ ಪ್ರೈಸ್ ಕೇಳಿದೀರಾ ಅಂದ್ರೆ ಶಾಕ್ ಆಗ್ಬಿಡ್ತೀರಾ. ರೀಸನ್ ಏನು ಅಂದ್ರೆ ತೊಂಬತ್ತೊಂದು ಸಾವಿರ ಇಟ್ಟಿದ್ದಾರೆ. ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ಒಂದು ಎಂಬತ್ ಸಾವಿರದವರೆಗೂ ತಗೊಂಡು ಹೋಗ್ತಾರೆ ಅನ್ಕೊಂಡಿದ್ದೆ. ಇವ್ರು ನೋಡಿದ್ರೆ ಹತ್ತತ್ರ ಒಂದು ಲಕ್ಷಕ್ಕೆ ಈ ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ತೊಂಬತ್ತೊಂದು ಸಾವಿರ ತುಂಬಾ ಅಂದ್ರೆ ತುಂಬಾ ಆಯ್ತು. ಅಷ್ಟು ವ್ಯಾಲ್ಯೂ ಕೊಟ್ಟು ತಗೊಳೋ ಮೊಬೈಲ್ ಆದ್ರೆ ಅಲ್ಲ. ರೀಸನ್ ಏನು ಅಂದ್ರೆ ಆ ಒಂದು ಪ್ರೈಸ್ ರೇಂಜ್ಗೆ ಇನ್ನೂ ಒಂದ್ ಸ್ವಲ್ಪ ಒಳ್ಳೆ ಮೊಬೈಲ್ಸ್ ಸಿಗುತ್ತೆ. ಏನಂದ್ರೆ ಗೇಮ್ಸ್ ನಾವು ತುಂಬಾ ಆಡ್ತೀವಿ ಅಂದ್ರೆ ಅವರಿಗೆ ಈ ಮೊಬೈಲ್ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಈ ಸಲ ಮೇಜರ್ ಆಗಿ ಈ ಒಂದು ಮೊಬೈಲ್ ಅಲ್ಲಿ ಏನ್ ಚೇಂಜ್ ಮಾಡಿದ್ದಾರೆ ಅಂದ್ರೆ ಮೊಬೈಲ್ ಹಿಂದಗಡೆ ಒಂದ್ ಸ್ವಲ್ಪ ಮೈಕ್ರೋ ಎಲ್ ಇ ಡಿಸ್ ಆದ್ರೆ ಕೊಟ್ಟಿದ್ದಾರೆ, ಎಲ್ ಇ ಡಿ ಡಿಸ್ಪ್ಲೇಸ್ ಆದ್ರೆ ಕೊಟ್ಟಿದ್ದಾರೆ. ನಿಮಗೆ ಈ ರೀತಿಯಾಗಿ ಚೇಂಜ್ ಆಗ್ತಾ ಇರುತ್ತೆ. ಪ್ರತಿ ಸಲ ಏನಂದ್ರೆ ಅವರೇ ಒಂದ್ ಸ್ವಲ್ಪ ಆರ್ ಜಿ ಬಿ ಲೈಟ್ಸ್ ನ ಕೊಡ್ತಾ ಇದ್ರು. ಈ ಸಲ ನೀವೇ ಕಸ್ಟಮೈಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಒಂದು ಫೀಚರ್ ನ ಕೊಟ್ಟಿದ್ದಾರೆ. ನೀವೇನ್ ಬೇಕಾದ್ರೂ ಕೂಡ ಇಲ್ಲಿ ಕಸ್ಟಮೈಸ್ ಆದ್ರೆ ಮಾಡ್ಕೋಬಹುದು. ಈ ರೀತಿಯಾಗಿ ಮಲ್ಟಿ ಪರ್ಪಸ್ ಆಗಿ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಮೊಬೈಲ್ ನ ಲಾಂಚ್ ಮಾಡಿದ್ದಾರೆ. ಪ್ರೈಸ್ ಯಾವ ರೀತಿ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನೀವು ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಮೊಟೊರೋಲೋ ಇಂದ ಮೋಟೋ ಜಿ ತರ್ಟಿ ಫೋರ್ ಈ ಒಂದು ಮೊಬೈಲ್ ನ ನಿನ್ನೆ ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಕಮ್ಮಿ ಪ್ರೈಸಿಗೆ ನಿಮಗೊಂದು ಫೈವ್ ಜಿ ಮೊಬೈಲ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸ್ಪೆಸಿಫಿಕೇಶನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಈ ಒಂದು ಮೊಬೈಲ್ ನಿಮಗೆ ಕಂಪ್ಲೀಟ್ ಆಗಿ ಲೆದರ್ ಫಿನಿಶಿಂಗ್ ಇಂದ ಆದ್ರೆ ಬರುತ್ತೆ. ವೇಗಾನ್ ಲೆದರ್ ನ ಯೂಸ್ ಮಾಡಿದ್ದಾರೆ. ಇದರಲ್ಲಿ ಯೂಸ್ ಮಾಡಿರೋ ಪ್ರೊಸೆಸರ್ ಬಂದ್ಬಿಟ್ಟು ಸ್ನ್ಯಾಪ್ ಡ್ರ್ಯಾಗನ್ ಸಿಕ್ಸ್ ನೈಂಟಿ ಫೈವ್ ಈ ಒಂದು ಪ್ರೊಸೆಸರ್ ನ ಯೂಸ್ ಮಾಡಿದ್ದಾರೆ. ಆ ಪ್ರೈಸ್ ರೇಂಜ್ಗೆ ಈ ಪ್ರೊಸೆಸರ್ ಸೂಪರ್ ಅಂತಾನೆ ಹೇಳ್ತೀನಿ. ಎಚ್ ಡಿ ಪ್ಲಸ್ ಡಿಸ್ಪ್ಲೇ ನ ಯೂಸ್ ಮಾಡಿದ್ದಾರೆ.
Main camera fifty mega pixel ಇರುತ್ತೆ, front camera sixteen mega pixel ಇರುತ್ತೆ, five thousand M H battery ಇರುತ್ತೆ, ಏಯ್ಟೀನ್ what fast charging ಗೆ ಸಪೋರ್ಟ್ ಮಾಡುತ್ತೆ. ಇನ್ನ ಈ ಮೊಬೈಲ್ ಪ್ರೈಸ್ ನೋಡ್ಕೊಂಡ್ರೆ ಹನ್ನೊಂದು ಸಾವಿರ ಇಟ್ಟಿದ್ದಾರೆ. ಮೊಟೊರೋಲಾ ಕಂಪ್ನಿಯವರು ಏನ್ ಹೇಳ್ತಿದ್ದಾರೆ ಅಂದ್ರೆ ಫಸ್ಟ್ ಸೇಲ್ ಅಲ್ಲಿ ನಾವು ಸಾವಿರ ರೂಪಾಯಿ ಕಮ್ಮಿ ಮಾಡ್ತೀವಿ, ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತೀವಿ, ಆವಾಗ ನಿಮಗೆ ಈ ಒಂದು ಮೊಬೈಲ್ ಹತ್ತು ಸಾವಿರಕ್ಕೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಜನವರಿ ಹದಿನೇಳನೇ ತಾರೀಕಿಂದ ಈ ಒಂದು ಮೊಬೈಲ್ ನ ಸೇಲಿಗೆ ತರ್ತಿದ್ದಾರೆ. ಯಾರಾದ್ರೂ ಹತ್ತು ಸಾವಿರ ರೇಂಜ್ ಅಲ್ಲಿ ಒಂದು ಒಳ್ಳೆ ಫೈವ್ ಜಿ ಮೊಬೈಲ್ ನೋಡ್ತಾ ಇದ್ರೆ ಈ ಮೊಬೈಲ್ ಬೆಸ್ಟ್ ಅಂತಾನೆ ಹೇಳ್ತೀನಿ. ನಿಮಗೆ ಸ್ಪೆಸಿಫಿಕೇಶನ್ಸ್ ತುಂಬಾನೇ ಚೆನ್ನಾಗಿದೆ, ಅಪ್ಡೇಟ್ಸ್ ಕೂಡ ನಿಮಗೆ ಟೈಮ್ ಟು ಟೈಮ್ ಬರುತ್ತೆ. ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಬಿಹಾರಿಂದ, ಬಿಹಾರಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಈ ಒಂದು ಇನ್ಸಿಡೆಂಟ್ ನ ನೀವೇನಾದ್ರೂ ಕೇಳಿದೀರಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಶಾಕ್ ಆಗ್ತೀರಾ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ಬಿಹಾರಲ್ಲಿ ಒಬ್ರು ಕಪಲ್ಸ್ ಇದ್ದಾರೆ, ಗಂಡ ಹೆಂಡತಿ ಇದ್ದಾರೆ. ಗಂಡನ ಹೆಸರು ಬಂದ್ಬಿಟ್ಟು ಮಹೇಶ್ ಕುಮಾರ್ ಅಂತೇಳಿ, ಹೆಂಡತಿ ಹೆಸರು ಬಂದ್ಬಿಟ್ಟು ರಾಣಿ ಕುಮಾರಿ ಅಂತೇಳಿ. ಇವರಿಬ್ರು ಕೂಡ ತುಂಬಾನೇ ಚೆನ್ನಾಗಿದ್ದಾರೆ. ಗಂಡ ಬಂದ್ಬಿಟ್ಟು ಬಿಹಾರಿಂದ ಬೇರೆ ಊರಿಗೆ ಹೋಗ್ಬಿಟ್ಟು ಕೆಲಸ ಮಾಡಿ ಬಿಹಾರಿಗೆ ಬರ್ತಾ ಇರ್ತಾನೆ. ರೀಸೆಂಟ್ ಆಗಿ ಮನೆಗೆ ಬಂದಿದ್ದಾನೆ. ಮನೆಗೆ ಬಂದು ನೋಡಿದ್ರೆ ವಿಪರೀತವಾಗಿ ಹೆಂಡತಿ ರೀಲ್ಸ್ ಮಾಡಿದ್ದಾಳೆ ಅಂತಾನೆ ಹೇಳ್ಬೋದು. ರೀಲ್ಸ್ ವಿಡಿಯೋನ ಮಾಡಿದ್ದಾಳೆ. ಅದು ಇವನಿಗೆ ಇಷ್ಟ ಆಗ್ತಾ ಇಲ್ಲ, ನೀನು ರೀಲ್ಸ್ ಎಲ್ಲ ಮಾಡ್ಬೇಡ ಅಂತ ಹೇಳ್ಬಿಟ್ಟು ಹೇಳಿದ್ದಾನೆ. ಅವನು ಹೇಳಿದ್ದೆ ತಡ ಹುಡುಗಿ ತವ್ರ ಮನೆಗೆ ಹೋಗಿದ್ದಾಳೆ ಅಂತಾನೆ ಹೇಳ್ಬೋದು. ಪಾಪ ಇವನು ತವ್ರ ಮನೆಗೂ ಕೂಡ ಹೋಗಿದ್ದಾನೆ. ತವ್ರ ಮನೆಗೆ ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮಯಿಂದ ಏನಾದ್ರೂ ಹೇಳ್ಸಿದ್ರೆ ಒಂದ್ ಸ್ವಲ್ಪ ಚೇಂಜ್ ಆಗ್ತಾಳೇನೋ ಅಂತ ಹೇಳ್ಬಿಟ್ಟು ಅಲ್ಲಿನೂ ಕೂಡ ಪಾಪ ಇವನು ಟ್ರೈ ಮಾಡಿದ್ದಾನೆ. ಅಲ್ಲೋಗಿ ನೋಡಿದ್ರೆ ಅವ್ರ ಅಪ್ಪ ಅಮ್ಮ ರಿವರ್ಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ನೀನು ನನ್ನ ಮಗಳಿಗೆ ರೀಲ್ಸ್ ಮಾಡಬೇಡ ಅಂತ ಹೇಳ್ತೀಯ ಅಂತ ಹೇಳ್ಬಿಟ್ಟು ಪಾಪ ಇವನನ್ನೇ ಬೈದಿದ್ದಾರೆ. ಕೊನೆಗೆ ಇವ್ನು ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ಅವರು ಕನ್ವಿನ್ಸ್ ಆಗ್ತಾ ಇಲ್ಲ. ಕೊನೆಗೆ ಅವ್ರ ಮನೆಯವರೆಲ್ಲ ಸೇರ್ಬಿಟ್ಟು ಇವನನ್ನ ಸಾಯಿಸಿದ್ದಾರೆ ಅಂತಾನೆ ಹೇಳ್ಬೋದು. ನೇಣಿಗೆ ಹಾಕ್ಬಿಟ್ಟು ಸಾಯಿಸ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಈ ನ್ಯೂಸ್ ಕೇಳಿದ್ದಾದ್ಮೇಲಂತೂ ಲಿಟ್ರಲಿ ನಾನೇ ಶಾಕ್ ಆದೆ ಅಂತಾನೆ ಹೇಳ್ಬೋದು. ಅಂದ್ರೆ ತುಂಬಾನೇ ಸೆನ್ಸಿಟಿವ್ ವಿಷಯ, ಕೂತ್ಕೊಂಡು ಮಾತಾಡ್ಬಿಟ್ರೆ ಅಲ್ಲೇ ಆ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಂತರದಲ್ಲಿ ನೋಡಿದ್ರೆ ಬಿಹಾರಲ್ಲಿ ಈ ಒಂದು ಇನ್ಸಿಡೆಂಟ್ ನಡೆದಿದೆ. ಈ ಇನ್ಸಿಡೆಂಟ್ ಕೇಳಿದ್ದಾದ್ಮೇಲೆ ನಿಮ್ಮ ಒಪಿನಿಯನ್ ಏನು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಸೊ ಇಷ್ಟೇ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.